Hi hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರಾಗಿದ್ದೀನಿ. ಬೆಳಗ್ಗೆನೇ ನೀರು ಬಿಟ್ಬಿಟ್ರು. ಬೆಳಗ್ಗೆ 6 ಗಂಟೆಗೆ ಬೇಗ ಬೇಗ ಎದ್ಬಿಟ್ಟು ಎಲ್ಲ ಪಾತ್ರೆಗಳು ಅವೆಲ್ಲ ಏನಿದ್ವು ಕೊಳಗಗಳೆಲ್ಲ ಕ್ಲೀನ್ ಮಾಡಿಕೊಂಡು ಡ್ರಮ್ಮೆಲ್ಲ ತೊಳ್ಕೊಂಡು ನೀರೆಲ್ಲ ಹಿಡಿದ್ವಿ. ಅದಾದಮೇಲೆ ದೇವ್ರ ದೀಪ ಹಚ್ಚಿ ಎಲ್ಲ ಪೂಜೆ ಕೂಡ ಆಯಿತು. ಹಾಗೆ ಇವಾಗ ಟಿಫನ್ ಮಾಡೋಣ ಅಂತ ಅಂದ್ಕೊಂಡು ಟಿಫನ್ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ time ಕೂಡ ಆಯಿತಲ್ವ, ಇವತ್ತು ಕೆಲಸ ಬೇರೆ ಜಾಸ್ತಿನೇ ಆಗೋಯ್ತು. ಬೆಳಗ್ಗೆ ಬೆಳಗ್ಗೆ ನೀರು ಬಿಟ್ಬಿಟ್ರೆ ಫುಲ್ಲು ಕೆಲಸ ಅಂದರೆ ಕೆಲಸ ಅಂತಲೇ ಹೇಳ್ಬೋದು. ಯಾಕಂದರೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ನೀರೆಲ್ಲ ತುಂಬ್ಕೋಬೇಕು. ನೀರನ್ನು ಕರೆಕ್ಟಾಗಿ ಬಿಡೋದಿಲ್ಲ. 15 ದಿನಕ್ಕೊಮ್ಮೆ ಇಲ್ಲಾಂದರೆ 20 ದಿನಕ್ಕೊಮ್ಮೆ ನೀರು ಬಿಡ್ತಾರೆ. ಇವಾಗ ದಾವಣಗೆರೆಯಲ್ಲಿ ಮಾತ್ರ ಅದಂತೂ ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಮಳೆಗಾಲ ಬರೋವರೆಗೂ ಕೂಡ ಹೀಗೆ ಇರುತ್ತೆ ನಮ್ಮದು. ಅದಕ್ಕೋಸ್ಕರ ನಾವೇನಂದರೆ ನೀರು ಬಿಟ್ಟಾಗಲೇ ಎಲ್ಲ ಕ್ಲೀನ್ ಮಾಡಿಕೊಂಡು ನೀರು ತುಂಬ್ಕೋತೀವಿ. ಇಲ್ಲ ಅಂತ ಹೇಳಿದ್ರೆ ಒಂದೇ ಸಲ ನಾವೆಲ್ಲ ನೀರು ಚೆಲ್ಬಿಟ್ಟು ಇನ್ನೇನು ಬಿಡು ನಾಳೆ ಬಿಡ್ತಾರೆ ಇವತ್ತು ಬಿಡ್ತಾರೆ ಅಂತ ಹೇಳಿಬಿಟ್ಟು ನೀರು ಚೆಲ್ದಾಗಲೇ ನೀರು ಬಿಡೋದಿಲ್ಲ. ಅದಕ್ಕೋಸ್ಕರ ನಾವು ನೀರನ್ನ ವೇಸ್ಟ್ ಮಾಡೋದಿಲ್ಲ. ಎಷ್ಟು ಬೇಕೋ ಅಷ್ಟನ್ನು ನಾವು ನೀಟಾಗಿ ಬಳಸ್ಕೊಂಡು ಹಾಗೆ ಎಲ್ಲ ಎತ್ತಿಕ್ಬಿಡ್ತೀವಿ ಕ್ಲೀನಾಗಿ. ಇಲ್ಲ ಅಂತ ಹೇಳಿದರೆ ನೀರಿಂದು ಸಖತ್ ಪ್ರಾಬ್ಲಮ್ಮು ದಾವಣಗೆರೆಯಲ್ಲಿ ಮಾತ್ರ. ದಾವಣಗೆರೆಯಲ್ಲಿ ಒಂದೇನೋ ಅಥವಾ ಎಲ್ಲ ಕಡೆನೂ ಹಾಗೇನೋ ಗೊತ್ತಾಗ್ತಾ ಇಲ್ಲ ನನಗೆ. ಆದರೆ ರಾಯಚೂರು ಭಾಗದಲ್ಲೆಲ್ಲ ನೀರಿನ ಪ್ರಾಬ್ಲಮ್ ಎಲ್ಲ ಇರುತ್ತೆ. ಬಟ್ ದಾವಣಗೆರೆಯಲ್ಲಿ ಯಾವಾಗಲೂ ಕೂಡ ನಾವು ಹುಟ್ಟಿದಾಗಿನಿಂದನೂ ಕೂಡ ಹೀಗೆ ಪ್ರಾಬ್ಲಮ್ಸು. ಅದಕ್ಕೋಸ್ಕರ ಸ್ವಲ್ಪ ಲಿಮಿಟೆಡಾಗಿ ನೀರನ್ನ ನಾವು ಬಳಸ್ತೀವಿ. ಮತ್ತು ಬೆಳಗ್ಗೆ ಟೈಮಲ್ಲಿ ಮತ್ತು ಸಂಜೆ ಟೈಮಲ್ಲಿ ಎರಡೂ ಟೈಮಲ್ಲೂ ಕೂಡ ನಮಗೆ ಬೋರ್ ನೀರು ಕೂಡ ಬಿಡ್ತಾರಲ್ಲ, ಹಾಗಾಗಿ ನಮಗೆ ಅಷ್ಟೊಂದೇ ನೀರಿನ ಪ್ರಾಬ್ಲಮ್ ಅಂತ ಅನಿಸಲ್ಲ. ಆದರೂ ನಮ್ಮ ಲಿಮಿಟ್ ಏನಿದೆಯೋ ಅದನ್ನು ನಾವು ಮೀರಬಾರ್ದು. ನಾವು ಕರೆಕ್ಟಾಗಿ ಅದನ್ನು ಉಪಯೋಗಿಸ್ಕೊಂಡ್ರೆ ನೆಕ್ಸ್ಟ್ ಜನ್ರೇಷನ್ಗೆ ಅದು ನೀರು ಅನ್ನೋದು ಇರುತ್ತಂತಲೇ ಹೇಳ್ಬೋದು. ಇಲ್ಲಾಂದರೆ ನಿಜವಾಗ್ಲೂ ತುಂಬಾ ಕಷ್ಟ. ಅದರಲ್ಲೂ ಕೂಡ ಇವಾಗ ಮಳೆಗಾಲನೂ ಕೂಡ ಕಡಿಮೆನೇ, ಮಳೆ ಕೂಡ ಬರೋದೂ ಕಡಿಮೆನೇ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಲಿಮಿಟೆಡಾಗಿ ನಾವು ಖರ್ಚು ಮಾಡ್ಕೋತೀವಿ. ಇವಾಗ ಟಿಫನ್ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ನಲ್ಲ, ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ಏನಂದರೆ ರವೆ ಜೊತೆ ಸ್ವಲ್ಪ ಶಾವಿಗೆ ಮಿಕ್ಸ್ ಮಾಡಿ ಮಾಡ್ತೀನಿ. ಆವಾಗ ಟೇಸ್ಟು ಚೆನ್ನಾಗಿರುತ್ತೆ. ನಮ್ಮನೇಲಿ ಆ ಥರ ಮಾಡಿದರೆ ತುಂಬ ಇಷ್ಟಪಡ್ತಾರೆ. ಬರೀ ರವೆಯಲ್ಲಿ ಮಾಡಿದರೆ ಅಷ್ಟೊಂದು ಯಾರೂ ಇಷ್ಟಪಡೋದಿಲ್ಲ. ಸ್ವಲ್ಪ ಶಾವಿಗೆನೂ ಕೂಡ ಇದರಲ್ಲಿ ಮಿಕ್ಸ್ ಮಾಡೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಒಂಥರ ಏನೋ ಡಿಫ್ರೆಂಟ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಆ ಥರ ಮಾಡ್ಕೋತೀನಿ. ಮತ್ತು ರವೆ ಏನಂದರೆ ಪೂರ್ತಿ ರವೆ ಒಂದು ಅರ್ಧ kg ರವೆ ತಂದಿದ್ದೆ. ಆ ಅರ್ಧ kg ರವೆನೂ ಕೂಡ ಹುರಿದಿದ್ದೀನಿ. ಹುರಿದ್ಬಿಟ್ಟು ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಉಪಯೋಗಿಸ್ಕೋತೀನಿ. ಇನ್ನು ಮಿಕ್ಕಿರೋ ರವೆನ ನಾನು ಒಂದು ಬಾಕ್ಸಲ್ಲಿ ಇಲ್ಲಾಂದರೆ ಅದೇ ಕವರಲ್ಲಿ ಕಟ್ಟಿ ಇಟ್ಕೊತೀನಿ. ಆ ರೀತಿ ಮಾಡೋದ್ರಿಂದ ಇರುವೆಗಳು ಹತ್ತೋದಿಲ್ಲ ಮತ್ತು ಹುಳ ಕೂಡ ಆಡೋದಿಲ್ಲ. ಅದಕ್ಕೋಸ್ಕರ ನಾನು ರವೆನ ಹುರಿದಿಟ್ಕೋತೀನಿ. ಇನ್ನೊಂದು ಏನಂದರೆ ನಮಗೆ ಸಡನ್ನಾಗಿ ಇವಾಗ ಉಪ್ಪಿಟ್ಟು ಮಾಡಬೇಕು, ಇಲ್ಲಾಂದರೆ ಏನೋ ಒಂದು ರವೆಯಲ್ಲಿ ಏನಾದ್ರು ಒಂದು ಮಾಡಬೇಕು ಅಂದಾಗ ರವೆ ಮತ್ತು ಹುರ್ಕೊಳ್ಳೋ ಅಂಥದ್ದು ಏನಿರಲ್ಲ, ಸಡನ್ನಾಗಿ ತೊಗೊಂಡು ಹಾಗೆ ಮಾಡ್ಬೋದು, ಸ್ವಲ್ಪ ಈಸಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಆ ರೀತಿ ಮಾಡಿಟ್ಕೋತೀನಿ. ಈ ಮಸಾಲ ಡಬ್ಬೆ ಮಾತ್ರ ನನಗೆ ಸಖತ್ ಉಪಯೋಗ ಆಗಿದೆ ಅಂತ ಹೇಳ್ಬೋದು. ಎಲ್ಲದನ್ನು ಕೂಡ ಕರೆಕ್ಟಾಗಿ ನಮ್ಗೆ ಒಗ್ಗರಣೆಗೆ ಏನು ಬೇಕೋ ಪ್ರತಿಯೊಂದನ್ನು ಅದರಲ್ಲೇ ಇಟ್ಟಿರ್ತೀನಲ್ಲ, ಬೇಗ ಇದೊಂದು ಬಾಕ್ಸ್ ತೊಗೊಂಡ್ರೆ ಸಾಕು, ನನಗೆ ಟಿಫನಿಗೆ ಏನು ಬೇಕೋ ಪ್ರತಿಯೊಂದು ಕೂಡ ಅದರಲ್ಲೇ ಇರುತ್ತೆ, ಅದರಲ್ಲೇ ಮಾಡ್ಕೊಂಬಿಡ್ತೀನಿ. ಮತ್ತು ನಾನು ಉಪ್ಪಿಟ್ಟಿಗೆ ಏನಂದರೆ ಸ್ವಲ್ಪ ಜೀರಿಗೆನೂ ಕೂಡ ಹಾಕಿ ಮಾಡ್ತೀನಿ, ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಇವಾಗ ಉಪ್ಪಿಟ್ಟು ತಿಂದಾಗ ನಮ್ಗೆ ಡೈಜೆಷನ್ ಬೇಗ ಆಗಲ್ಲ ಅಂತ ನಮ್ಮ ಮನೆಯವ್ರು ಹೇಳ್ತಾರೆ. ಹಾಗಾಗಿ ನಾನು ಜೀರಿಗೆ ಹಾಕೋದ್ರಿಂದ ಡೈಜೆಷನ್ ಕೂಡ ಆಗುತ್ತೆ. ಮತ್ತು ಗ್ಯಾಸ್ಟ್ರಿಕ್ಕು, ಆ್ಯಸಿಡಿಟಿ ಅಂತಂದೇನು ನಾವು ಎಲ್ಲ ಫೇಸ್ ಮಾಡ್ತೀವಿ ಅದನ್ನು ಕೂಡ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾನು ಜೀರಿಗೆ ಹಾಕ್ತೀನಿ. ಜೀರಿಗೆ ಹಾಕೋದ್ರಿಂದ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಶ್ರೀಶೈಲಕ್ಕೆ ಹೋದಾಗ ನಾನು ಆ ಥರ ತಿಂದಿದ್ದೆ ಉಪ್ಪಿಟ್ಟನ್ನ. ಉಪ್ಪಿಟ್ಟಲ್ಲೆಲ್ಲ ಸಾಸಿವೆಗಿಂತ ಜಾಸ್ತಿ ಜೀರಿಗೆನೇ ಇತ್ತು. ತಿನ್ಬೇಕಾದ್ರೆ ಏನೋ ಒಂದು ರೀತಿ ಚೆನ್ನಾಗಿತ್ತು ಟೇಸ್ಟ್ ಎಲ್ಲ. ಅದಕ್ಕೋಸ್ಕರ ನಾನು ಅದನ್ನೇ ಕಂಟಿನ್ಯೂ ಮಾಡಿದ್ದೀನಿ. ಅಲ್ಲಿಂದ ಬಂದಾಗಿನಿಂದನೂ ಕೂಡ ಅದನ್ನೇ ಕಂಟಿನ್ಯೂ ಮಾಡಿದ್ದೀನಿ. ಇವಾಗ ನನ್ನ ಮಕ್ಕಳು ಕೂಡ ಕೇಳ್ತಾಯಿದ್ರು, ಏನಾದರೂ ಕೊಡಮ್ಮ ನನಗೆ ಹೊಟ್ಟೆ ಹಸಿವಾಗ್ತಿದೆ ಅಂತಂದೇಳಿ. ಒಂದು 5 ನಿಮಿಷ ವೆಯ್ಟ್ ಮಾಡಿರಿ, ಬೇಗ ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ಅವರು ಕೂಡ ವೆಯ್ಟ್ ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ಮನೆಯವರು ನೈಟ್ ಬರ್ತಾ ಬ್ರೆಡ್ಡು ಅದೆಲ್ಲ ತಂದಿದ್ದರು, ಅದನ್ನು ಕೂಡ ಕೊಟ್ಟಿದ್ದೆ. ಅದನ್ನು ಸ್ವಲ್ಪ ತಿನ್ನಿರಿ, ಸ್ವಲ್ಪ ಹಸಿವು ಕಡಿಮೆ ಆಗುತ್ತೆ, ಅಷ್ಟೊತ್ತಿಗೆ ಟಿಫನ್ ಕೂಡ ಮಾಡಿಬಿಡ್ತೀನಿ ಅಂತಂದು ಅವರಿಗೆ ಟೀ ಬ್ರೆಡ್ ಎಲ್ಲ ಕೊಟ್ಟೆ, ತಿಂದ್ರು ಅವರು. ಅದಾದಮೇಲೆ ನಾನು ಇಲ್ಲಿ ಟಿಫನ್ ಕೆಲಸನ ಮಾಡ್ಕೋತಾ ಇದ್ದೀನಿ. ಬೆಳಿಗ್ಗೆ ಏನಾದರೂ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ಸ್ನ ಸ್ವಲ್ಪ ಬ್ರೆಡ್ಡು, ಬಿಸ್ಕೆಟು, ಈ ಥರ ಹಾಲು ಅಥವಾ ಟೀ ಒಂದು ಸ್ವಲ್ಪ ಈ ಥರ ಕೊಟ್ಟರೆ ಸ್ವಲ್ಪ ಅವರು ಹಸ್ವಿಗೆ ತಡ್ಕೋತಾರೆ. ಇಲ್ಲ ಅಂದರೆ ಫುಲ್ಲು ರುದ್ರ ತಾಂಡವ. ನನ್ನ ಮಗ ಮಾತ್ರ ಆ ಥರ ಮಾಡ್ತಾನೆ, ಬಟ್ ನನ್ನ ಮಗಳು ಹಂಗೇನಿಲ್ಲ. ಅವಳಿಗೆ 9 ಗಂಟೆ ಆದರೂ ಸರಿ, 10 ಗಂಟೆ ಆದರೂ ಸರಿ, ನೀನು ಯಾವಾಗ ತಿನ್ನಿಸ್ತೀಯ ಅವಾಗ ನಾನು ತಿಂತೀನಿ ಅಂತ ಹೇಳ್ತಾಳೆ. ಅವಳು ಜಾಸ್ತಿ ಏನು ಊಟದ ಬಗ್ಗೆ, ಟಿಫನ್ ಬಗ್ಗೆ ಆ ಥರ ಟೆನ್ಷನ್ ಇಲ್ಲ. ಬಟ್ ನನ್ನ ಮಗನಿಗೆ ಮಾತ್ರ ಬೇಗನೆ ಟಿಫನ್ ಅನ್ನೋದು ಆಗಿಬಿಡ್ಬೇಕು. 9 ಗಂಟೆ ಒಳಗಡೆನೇ ಅವ್ನು ಟಿಫನ್ ಅನ್ನೋದು ಫಿನಿಶ್ ಆಗುತ್ತೆ. ಯಾವಾಗಲೂ ಕೂಡ ಅಷ್ಟೇ, ಒಂದೊಂದು ಸಲ 8 ಗಂಟೆ ಒಳಗಡೆನೇ ಅವ್ನು ಟಿಫನ್ ಮಾಡಿಬಿಡ್ತಾನೆ. ನಮ್ಮ ಮನೇಲಿ ಯಾರೂ ಕೂಡ ಟಿಫನ್ ಅಷ್ಟು ಬೇಗ ತಿನ್ನೋದಿಲ್ಲ, ಬಟ್ ನನ್ನ ಮಗ ಮಾತ್ರ ಅಷ್ಟು ಬೇಗ ಟಿಫನ್ ಮಾಡ್ತಾನೆ. ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಗೆ ಶಾವಿಗೆ ಕಾಣ್ತಾ ಇದೆ. ಈ ರೀತಿ ಶಾವಿಗೆ ಹಾಕಿ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ರವೆ ಜೊತೆ ಶಾವಿಗೆನೂ ಮಿಕ್ಸ್ ಮಾಡಿ ನೀವು ಒಂದ್ಸಲ ಉಪ್ಪಿಟ್ಟು ಮಾಡ್ಕೊಂಡು ನೋಡಿ. ನಮ್ಮನೇಲಿ ಸ್ವಲ್ಪ ಉಪ್ಪಿಟ್ಟು ಸ್ವಲ್ಪ ಗಟ್ಟಿಯಾಗಿರಬೇಕು, ತೆಳುವಾಗಿದ್ದರೆ ತಿನ್ನೋದಿಲ್ಲ. ಅದು ಉಪ್ಪಿಟ್ಟು ಹೇಗೆ ಮಾಡಿರ್ತೀನೋ ಅದು ಹಾಗೇ ಇರುತ್ತೆ, ಆಮೇಲೆ ನನ್ನ ಕುತ್ತಿಗೆಗೆ ಬರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಗಟ್ಟಿಯಾಗೇ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಚಟ್ನಿ ಇದ್ದರೆ ಚೆನ್ನಾಗಿರ್ತಿತ್ತು. ಸ್ವಲ್ಪ ಅರ್ಜೆಂಟ್ ಇತ್ತಲ್ಲ, ಹಾಗಾಗಿ ಚಟ್ನಿ ಏನು ಮಾಡಲಿಲ್ಲ, ಹಾಗೆ ಹಾಕ್ಕೊಟ್ಟಿದ್ದೀನಿ ನೋಡಿ. ಮಕ್ಕಳಿಗೆಲ್ಲ ಹಾಗೆ ಹಾಕ್ಕೊಟ್ಟಿದ್ದೀನಿ, ಅವ್ರು ಹಾಗೆ ತಿಂತಾ ಇದ್ದಾರೆ.
ಅಮ್ಮಂಗೆ ಉಪ್ಪಿಟ್ಟಂದರೆ ಇಷ್ಟ ಇಲ್ಲ, ಹಾಗಾಗಿ ಅಮ್ಮ ಉಪ್ಪಿಟ್ಟು ತಿನ್ನಲ್ಲ. ಅವರಿಗೋಸ್ಕರ ನಾನು ಬಿಸಿ ಅನ್ನ ಮಾಡಿದ್ದೀನಿ. ಮತ್ತು ಸಾಂಬಾರು ಕೂಡ ರಾತ್ರಿ ಸಾಂಬಾರಿತ್ತು, ಅದನ್ನು ಕೂಡ ಬಿಸಿ ಮಾಡಿಕ್ಕಿದ್ದೀನಿ. ಅದನ್ನೇ ಅಮ್ಮ ಇವಾಗ ಟಿಫನ್ ಮಾಡ್ತಾರೆ. ಈಗ ನಾನು ಫಾಸ್ಟಾಗಿ ಟಿಫನ್ ಮುಗಿಸ್ಕೊಂಡು ಒಂದು ಸ್ವಲ್ಪ ಬಟ್ಟೆಗಳೆಲ್ಲ ಇದ್ದಾವು, ಅದನ್ನು ಕೂಡ ವಾಶ್ ಮಾಡಿ ಹಾಕ್ಬಿಡ್ಬೇಕು. ಇವಾಗ ಎಲ್ರದ್ದು ಕೂಡ ಸ್ನಾನ ಆಯ್ತಲ್ಲ, ಹಾಗಾಗಿ ಬಟ್ಟೆಗಳೆಲ್ಲ ಇದ್ದಾವು. ನೀರು ಬೇರೆ ಬಿಟ್ಟಿದ್ರು, ಹಾಗಾಗಿ ಸ್ವಲ್ಪ ಕೆಲಸನೂ ಜಾಸ್ತಿನೇ ಇತ್ತು, ಟೈಮ್ ಕೂಡ ಆಗ್ತಾ ಬಂತಲ್ಲ, ಅದಕ್ಕೋಸ್ಕರ ಇವಾಗ ಟಿಫನ್ ಮಾಡಿಬಿಟ್ಟು ಹೋಗಿ ಬಟ್ಟೆಗಳು ಏನಿದಾವೋ ಅದೆಲ್ಲ ವಾಶ್ ಮಾಡಬೇಕು. ಹಾಗೆ ಇವತ್ತು ನಾನು YouTube ಪೇಮೆಂಟಿಂದ ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೆ ಇದನ್ನು ತೊಗೊಂಬರ್ಬೇಕು ತೊಗೊಂಬರ್ಬೇಕು ಅಂತ ಹೇಳಿ ಅದನ್ನು ತೊಗೊಂಬಂದೆ. ಅದೇನಂತ ಹೇಳ್ಬಿಟ್ಟು ನಾನು ಲಾಸ್ಟಲ್ಲಿ ನಿಮ್ಗೆ ತೋರಿಸ್ತೀನಿ. ಫಸ್ಟ್ time ನಾನು YouTube ಪೇಮೆಂಟಿಂದ ನನಗೆ ನೆನಪಿರೋ ಥರ ಏನಾದರೂ ಒಂದು ತೊಗೋಬೇಕಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಅದನ್ನು ನಾನು ತೊಗೊಂಡೆ. ಇದುವರೆಗೂ ಆಯಿತು ನನಗೆ YouTube ಪೇಮೆಂಟಲ್ಲಿ ನಾನು ಏನು ತೊಗೊಂಡೆ ಅನ್ನೋದೇ ನಂಗೆ ನೆನಪಿಲ್ಲ, ಯಾಕಂದ್ರೆ ನಾನೇನು ತೊಗೊಂಡೇ ಇಲ್ಲ ಅದಕ್ಕೋಸ್ಕರ. ಈಗ ಮಕ್ಕಳಿಗೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಬಾಳೆಹಣ್ಣನ್ನು ಹಾಕಿಬಿಟ್ಟು ಮಿಲ್ಕ್ ಶೇಕ್ ಮಾಡಿಕೊಡೋಣ ಅಂತ ಅಂದ್ಕೊಂಡು ನಾನು ಬಾದಾಮಿ ಮತ್ತು ಗೋಡಂಬಿ, ದ್ರಾಕ್ಷಿ ಹಾಗೆ ಅಂಜೂರ ಅದನ್ನು ಸ್ವಲ್ಪ ನೀರಲ್ಲಿ ಹಾಕಿ ನೆನೆ ಇಟ್ಟಿದ್ದೆ. ಇದನ್ನು ನಾನು ಸ್ವಲ್ಪ ನೀರಲ್ಲಿ ನೆನೆ ಇಟ್ಟಿರೋದು. ಆ ನೀರನ್ನು ಸಹ ನಾನೀಗ ಮಿಲ್ಕ್ ಶೇಕ್ ಮಾಡೋದಕ್ಕೆ ನಾನು ಅದರ ಜಾರೊಳಗಡೆ ಹಾಕ್ಕೊಂಡ್ಬಿಡ್ತೀನಿ. ನಮಗೆ ಸ್ಪೆಷಲಾಗಿ ಏನು ಜಾರಿಲ್ಲ ಜ್ಯೂಸ್ ಮಾಡೋದಕ್ಕೆ, ಈ ರೀತಿ ಮಿಲ್ಕ್ ಶೇಕ್ ಏನಾದರೂ ಮಾಡೋದಕ್ಕೆ. ಮಿಕ್ಸರ್ ತೊಗೊಳೋ ಟೈಮಲ್ಲೇ ಕೊಟ್ಟಿರ್ತಾರಲ್ವ, ಒಂದು ದೊಡ್ಡ ಜಾರ್ ಕೊಟ್ಟಿರ್ತಾರೆ, ಒಂದು ಚಿಕ್ಕ ಜಾರು. ಆ ದೊಡ್ಡ ಜಾರಲ್ಲೇ ನಾನು ಜ್ಯೂಸ್ ಎಲ್ಲ ಮಾಡ್ಕೋತೀನಿ. ಅದಕ್ಕೆ ಇನ್ನೇನು ಸಪ್ರೇಟಾಗಿ ತಂದ್ಕೋಬೇಕು, ಇದರಲ್ಲೂ ಕೂಡ ಚೆನ್ನಾಗಾಗುತ್ತಲ್ಲ ಅಂತ ಅಂದ್ಕೊಂಡು ನಾನು ಜಾಸ್ತಿ ಏನು ತಂದ್ಕೊಳೋದಕ್ಕೆ ಹೋಗೋದಿಲ್ಲ, ಇದ್ದಿದ್ರಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ಬುದ್ಧಿ ಜಾಸ್ತಿ ನನಗೆ. ಹಾಗೆ ಇವಾಗ 2 ಬಾಳೆಹಣ್ಣು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಹಾಲು ಹಾಕಿಬಿಟ್ಟು ಮತ್ತೊಂದು ಸ್ವಲ್ಪ ಸಕ್ಕರೆ ಹಾಕ್ಕೋತೀನಿ. ಬೇಕಾದ್ರೆ ನಾವು ಜೇನುತುಪ್ಪ ಕೂಡ ಹಾಕ್ಕೋಬೋದು. ಜೇನುತುಪ್ಪ ನಾನು ಹಾಕೋಣ ಅಂತ ಅಂದ್ಕೊಂಡು ನಾನು ಏನೂ ಇಕ್ಕಿರಲಿಲ್ಲ. ನನ್ನ ಮಗ ಇಲ್ಲ ಜೇನುತುಪ್ಪ ಬೇಡ ಅಂತ ಹೇಳ್ದ, ಅದಕ್ಕೋಸ್ಕರ ಮತ್ತೆ ನಾನು ಸಕ್ಕರೆ ಹಾಕಿದೆ. ಮಕ್ಳಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡಿಕೊಡೋದು ಬೆಟರ್ ಅಲ್ವಾ. ಈ ಟೈಮಲ್ಲಿ ಊಟನೂ ಕೂಡ ಅವರು ಸರಿಯಾಗಿ ಮಾಡ್ತಿರಲ್ಲ. ಈ ಥರ ಒಂದು ಮಿಲ್ಕ್ ಶೇಕ್ ಆಗಲಿ ಏನಾದರೂ ಒಂದು ಸ್ವಲ್ಪ ಮಾಡಿಕೊಟ್ರೆ ಅವರು ಅದನ್ನು ಕುಡಿದ್ರೆ ಸ್ವಲ್ಪ ಎನರ್ಜಿ ಇರುತ್ತೆ, ಏನು ತಿಂದಿಲ್ಲ ಅನ್ನೋ ಥರನೂ ನಮಗೂ ಫೀಲ್ ಇರಲ್ಲ. ಒಂದು ಪ್ರೋಟೀನ್ ಇರೋವಂಥದ್ದೊಂದು ತಿಂದಿದ್ದಾರೆ ಅಂತ ಹೇಳಿಬಿಟ್ಟು ನಮಗೂ ಕೂಡ ಒಂದು ಸ್ವಲ್ಪ ಸಮಾಧಾನ ಅನ್ನೋದಿರುತ್ತೆ. ಅದಕ್ಕೋಸ್ಕರ ಮಕ್ಳಿಗೆ ನಾನು ಈ ರೀತಿ ಮಾಡಿಕೊಡ್ತಾ ಇರ್ತೀನಿ ಅವಾಗವಾಗ. ಇದನ್ನು ಫಸ್ಟ್ time ಡ್ರೈ ಫ್ರೂಟ್ಸಿಂದ ಇದೆಲ್ಲ ನಾನು ಟ್ರೈ ಮಾಡಿದೆ, ಅವರಿಗೂ ಕೂಡ ಇಷ್ಟ ಆಯಿತು. ಸ್ವಲ್ಪ ತಣ್ಣಗಿದ್ದಿದ್ರೆ ಚೆನ್ನಾಗಿತ್ತು. ಇಲ್ಲಿ ನಮ್ಮ ಮನೇಲಿ ಏನು ಫ್ರಿಜ್ಜು ಆ ಥರ ಏನೂ ಇಲ್ವಲ್ಲ ಐಸ್ ಕ್ಯೂಬ್ಸ್ ಹಾಕೋದಕ್ಕೆ, ಹಾಗಾಗಿ ಅದನ್ನೇನೂ ನಾನು ಹಾಕಿಲ್ಲ.
ಇವಾಗ ಮಿಲ್ಕ್ ಶೇಕ್ ಕೂಡ, sorry, dry fruits banana milk shake ready ಆಯಿತು. ಇದನ್ನು ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಫಸ್ಟು ನನ್ನ ಮಗನಿಗೆ ಕೊಡ್ತಾಯಿದ್ದೀನಿ. ನನ್ನ ಮಕ್ಕಳಿಗೆ ಏನಂದರೆ ಹಾಗೆ ಡ್ರೈ ಫ್ರೂಟ್ಸ್ ತಿನ್ನೋದಕ್ಕಿಂತ ಈ ರೀತಿ ಮಾಡಿಕೊಟ್ಟಿರೋದನ್ನ ಕುಡಿಯೋದಕ್ಕೆ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿದ್ದೀನಿ. ಅವನು ಕೂಡ ಹೇಳ್ದ, ಸ್ವಲ್ಪ ತಣ್ಣಗಿದ್ದಿದ್ರೆ ಚೆನ್ನಾಗಿತ್ತಲ್ಲ ಅಂತ ಹೇಳ್ದ. ಇವಾಗಿಲ್ಲ, ಸದ್ಯಕ್ಕೆ ಹಾಗೆ ಇರೋದು ಕುಡಿ ಅಂತ ಹೇಳಿ ಕೊಟ್ಟೆ. ಸರಿ ಅಂತ ಹೇಳಿ ಅವನು ಸ್ವಲ್ಪ ಕುಡ್ದ. ಅದಾದಮೇಲೆ ಭ್ರಮರನು ಕೂಡ ನಾನು ಕುಡಿತೀನಿ ಕೊಡು ಅಂತ ಕೇಳ್ತಾ ಇದ್ಲು. ಅವಳಿಗೂ ಕೂಡ ಅದೇ ಗ್ಲಾಸ್ನೇ ಕೊಡು ಅಂತ ಹೇಳಿದೆ. ಅದನ್ನೇ ಕುಡಿಯೋದಕ್ಕೆ ಅವಳು ಕುಡೀತಾ ಇದ್ದಾಳೆ. ಇನ್ನು ಏನಂದರೆ ಇನ್ನೊಂದು ಗ್ಲಾಸ್ ಇತ್ತು, ಅದು ಮೊನ್ನೆ ಮೊನ್ನೆ ಜ್ಯೂಸ್ ಹಾಕ್ಕೊಂಡು ಕುಡಿಯೋದಕ್ಕಂತ ಹೋಗ್ಬಿಟ್ಟು ಕೆಳಗಡೆ ಬೀಳಿಸಿ ಗ್ಲಾಸೆಲ್ಲ ಮುರಿದಿಟ್ಬಿಟ್ಲು. ಹಾಗಾಗಿ ನಾವು ಒಂದೇ ಗ್ಲಾಸಲ್ಲಿ ಹಾಕ್ಕೊಂಬಂದಿದ್ದೀನಿ, ಒಂದೇ ಗ್ಲಾಸಲ್ಲಿ ಇಬ್ಬರು ಕೂಡ ಕುಡೀಲಿ ಅಂತಂದು. ಇಲ್ಲ ಅಂದರೆ ಗ್ಲಾಸೆಲ್ಲ ಮುರಿದು ಹಾಕೋದಂಗೆಲ್ಲ ಮಾಡ್ತಿರ್ತಾರೆ ಇವರು. ಈಗ ತಾನೇ ಅಜ್ಜುಗೆ ಒಂದು ಸ್ವಲ್ಪ ಪೂಜೆ ನಡೀತು. ಏನಂದರೆ ಹೋಮ್ವರ್ಕ್ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ತಲೆ ಹರಟೆ ಮಾಡ್ತಾಯಿದ್ದ. ಹಾಗಾಗಿ ಸ್ವಲ್ಪ ನಂಗೆ ಸಿಟ್ಟು ಬಂದು ಒಂದೇಟು ಬಿಟ್ಟೆ, ಸ್ವಲ್ಪ ಬೈತಾ ಇದ್ದೆ. ಅದಕ್ಕೋಸ್ಕರ ಅವನು ಅಳ್ತಾ ಅದನ್ನೆಲ್ಲ ಅಳಿಸ್ತಾ ಇದ್ದಾನೆ. ಸರಿಗೆ ಬರ್ದಿಲ್ಲ ನೀನು, ಫುಲ್ಲು ಅದೆಲ್ಲ ಅಳಿಸ್ಬಿಟ್ಟು ಮತ್ತೆ ಹೊಸ್ದಾಗಿ ಬರಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ತೋರಿಸ್ತಾ ಇದ್ದಾನೆ, ನೋಡು ಇದನ್ನೇ ಅಳಿಸ್ತಾ ಇದ್ದೀನಿ ಅಂತಂದು. ಸರಿ ಆಯಿತು, ಅಳಿಸ್ಬಿಟ್ಟು ನೀನು ಬರಿ ಅಂತ ಹೇಳಿದೆ. ಈಗೀಗ ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದಾನೆ. ಸ್ಕೂಲು ಹಾಲಿಡೇಸ್ ಕೊಟ್ಟಿದ್ದೇ ಕೊಟ್ಟಿದ್ದು, ಮಕ್ಕಳನ್ನು ಹಿಡಿಯೋದಕ್ಕಾಗಲ್ಲ. ಮಕ್ಕಳನ್ನು ನಮಗೆ ಎಷ್ಟು ನಾವು ಕಂಟ್ರೋಲ್ ಮಾಡಬೇಕಂದ್ರೂ ಆಗೋದಿಲ್ಲ. ಓದೋದ್ರ ಕಡೆ ಅಂತೂ ಇಂಟ್ರೆಸ್ಟೇ ಇಲ್ಲ ಅವನಿಗೆ, ಹಾಗಾಗ್ಬಿಟ್ಟಿದೆ ಇವಾಗ. ಫುಲ್ ಆಟ ಆಡೋದ್ರಲ್ಲಿ ಇಂಟ್ರೆಸ್ಟ್ ಆಗಿದೆ. ಯಾವಾಗ ಸ್ಕೂಲ್ ರೀಓಪನ್ ಆಗುತ್ತೋ, ಯಾವಾಗ ಕರ್ಕೊಂಡೋಗಿ ಅವನನ್ನು ಸ್ಕೂಲಿಗೆ ತಳ್ತೀನೋ ಅನ್ನೋ ರೇಂಜಿಗೆ ನನಗೆ ಫುಲ್ ಇದಾಗ್ತಾಯಿದೆ. ಎಷ್ಟು ಹೇಳಿದ್ರು ಕೂಡ ಕೇಳೋದಿಲ್ಲ. ಬರೀ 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 ಅಂತ ಹೇಳ್ತಾನೆ ಇರಬೇಕು. ಒಂದು ಅಕ್ಷರ ಬರೆಯೋದು, ಆ ಕಡೆ ಈ ಕಡೆ ನೋಡೋದು, ಒಂದು ಅಕ್ಷರ ಬರೆಯೋದು, ಆ ಕಡೆ ಈ ಕಡೆ ನೋಡೋದು, ಹಂಗೆ ಮಾಡ್ತಾ ಇರ್ತಾನೆ. ತುಂಬ ಕೋಪ ಬಂದುಬಿಡುತ್ತೆ ನನಗೆ ಈ ಥರ ಮಾಡಿದರೆ. ಇದು ಯಾಕೆ ಹಿಂಗೆ ಮಾಡ್ತಾನೆ ಅಂತಂದು ಹೇಳಿ ಸಖತ್ ಕೋಪ ಬಂದು ಒಂದೊಂದು ಸಲ ನಾನು ಹೊಡೆದಿದ್ದೀನಿ. ಅಷ್ಟು ನನಗೆ ತಲೆ ಹರಟೆ ಮಾಡ್ತಾನೆ ಅವನು. ಅದಾದಮೇಲೆ ಈ ಥರ ಒಂದು ಬಾಟ್ಲ್ ಒಳಗಡೆ ನೀರು ಹಾಕ್ಬಿಟ್ಟು ಒಂದು ಕಾಟನ್ ಬಟ್ಟೆನ ಸುತ್ತಿ ಒಂದು ಹಗ್ಗ ಕಟ್ಟಿ ಇಕ್ಕಿದ್ದೀನಿ. ಆ ರೀತಿ ಇಡೋದ್ರಿಂದ ಸ್ವಲ್ಪ ನೀರು ಕೋಲ್ಡ್ ಇರುತ್ತೆ. ನಾವು ಫ್ರಿಜ್ಜಲ್ಲಿ ಇಟ್ಟಾಗ ನೀರು ಹೇಗೆ ಕೋಲ್ಡ್ ಇರುತ್ತೋ ಹಾಗೆ ಕೋಲ್ಡ್ ಇರುತ್ತೆ. ಬಟ್ ಅಷ್ಟೊಂದು ಫುಲ್ಲು ಐಸ್ ವಾಟ್ರ್ ಥರ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂಥರ ನಾವು ಮಡಿಕೆಲಿ ಇಟ್ಟಾಗ ಯಾವ ರೀತಿ ತಣ್ಣಗಿರುತ್ತೋ ಅದೇ ರೀತಿ ತಣ್ಣಗಿರುತ್ತೆ. ಅಮ್ಮ ಈಗ ಹೋಗ್ಬಿಟ್ಟು ಐಸ್ ಕ್ರೀಮ್ ತಂದು ಕೊಟ್ಟರು. ನನ್ನ ಮಗಳು ಮಾತ್ರ, ನಾನು ಆವಾಗಲೇ ವೀಡಿಯೋ ಮಾಡ್ತಾ ಇದ್ನಲ್ಲ, ಬಾಟ್ಲ್ ತೋರಿಸ್ತಾ ಅವಳು ಓಡೋಗ್ಬಿಟ್ಲು. ನಾನು ಎಲ್ಲಿಗೆ ಹೋಗ್ಬಿಟ್ಲು ಅಂತ ಹೇಳ್ಬಿಟ್ಟು ನಾನು ಅಷ್ಟಕ್ಕೆ ವೀಡಿಯೋ ಕಟ್ ಮಾಡಿದೆ. ಅವಳು ಅಮ್ಮನ ಹಿಂದೆ ಓಡೋಗ್ಬಿಟ್ಲು. ಅಮ್ಮನ ಜೊತೆ ಅಮ್ಮ ಮುಂದೆ ಮುಂದೆ ಹೋಗ್ತಾ ಇದ್ದಾರೆ, ಅವಳು ಹಿಂದೆ ಹಿಂದೆ ಓಡೋಗ್ಬಿಟ್ಲು ಐಸ್ ಕ್ರೀಮ್ ತರೋದಕ್ಕೆ. ಆಮೇಲೆ ಐಸ್ ಕ್ರೀಮ್ ತೊಗೊಂಬಂದು ತಿಂತಾಯಿದ್ವಿ. ಇದೇ ನೋಡಿ ನಾನು YouTube ಪೇಮೆಂಟಲ್ಲಿ ನಾನು ತೊಗೊಂಡಿರೋವಂಥದ್ದು.
ಫ್ಯಾನ್ ತೊಗೊಂಡೆ. ಯಾಕಂದರೆ ನಮ್ಮ ಮನೇಲಿರೋಂಥ ಸೀಲಿಂಗ್ ಫ್ಯಾನ್ ಏನಿದೆ ಮೇಲ್ಗಡೆ ಫಿಕ್ಸ್ ಮಾಡಿರೋದು, ಅದು ತುಂಬ ಹೀಟ್ ಗಾಳಿ ಬರ್ತಾಯಿತ್ತು. ಅದಕ್ಕೋಸ್ಕರ ಈ ರೀತಿ ಫ್ಯಾನ್ ತೊಗೊಂಬ ಅಂತ ಹೇಳಿದೆ. ಅದು YouTube ಪೇಮೆಂಟಲ್ಲಿ ನನ್ನ ಹತ್ರ YouTube payment ಬಂದಿರೋದು ಹಾಗೆ ಇಟ್ಕೊಂಡಿದ್ದೆ, ಅದರಲ್ಲೇ ತರಿಸಿದೆ. ಇದು ರೇಟ್ ಬಂದುಬಿಟ್ಟು 2700 ರೂಪಾಯಿ. ವಿ ಗಾರ್ಡ್ ಕಂಪ್ನಿದು ಚೆನ್ನಾಗಿದೆ. ಇದನ್ನು ಫುಲ್ ಹೈಟ್ ಕೂಡ ನಾವು ಮಾಡ್ಕೋಬೋದು. ನಮಗೆ ಸಾಕು ಸದ್ಯಕ್ಕೆ ಇಷ್ಟೇ ಅಂತ ಹೇಳ್ಬಿಟ್ಟು ಇಷ್ಟಕ್ಕೆ ನಾನು ಇದು ಮಾಡಿದೆ. ಅದಾದಮೇಲೆ ಮನೆಗೆ ತೊಗೊಂಬಂದಿದ್ದು ಫಸ್ಟ್ ಟೈಮ್ ಅಲ್ಲ, ಹಾಗಾಗಿ ಹಾಗೇ ಚಾಲು ಮಾಡೋದು ಬೇಡ, ಸ್ವಲ್ಪ ವಿಭೂತಿ ಅದನ್ನೇನಾದರೂ ಒತ್ತು, ಅದು ಎಲೆಕ್ಟ್ರಿಕಲ್ ವಸ್ತು ಅಲ್ಲ, ಹಾಗಾಗಿ ಫಸ್ಟ್ ವಿಭೂತಿ ಎಲ್ಲ ಹಚ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಊದ್ಬತ್ತಿ ಬೆಳಗಿದೆ. ಅದು ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ, ನಾವು ಏನಾದರೂ ಹೊಸ್ದಾಗಿ ಎಲೆಕ್ಟ್ರಿಕಲ್ ಐಟಮ್ಸ್ ಆಗಿರ್ಬೋದು ಏನೇ ತಂದರೂ ಕೂಡ ಅದಕ್ಕೆ ಫಸ್ಟು ಪೂಜೆ ಮಾಡಾದ್ಮೇಲೆ ನಾವು ಅದನ್ನು ಯೂಸ್ ಮಾಡ್ತೀವಿ. ಅದುವರೆಗೂ ಕೂಡ ನಾವು ಯೂಸ್ ಮಾಡಲ್ಲ. ಅದೊಂದು ರೀತಿ ನಮ್ಗೆ ಸೆಂಟಿಮೆಂಟು. ಸೊ ಇಷ್ಟು ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.